ನೀವುಗಳು ಗಲಾಟೆ ಇವ್ರೆ ನಾವುಗಳು ಮಾತ್ರ ಮಾಡಿದ್ರೆ ಸಾಲದು ಎಲ್ಲ ನಮ್ಮ ಮೇಲೆ ಅವರೇ ಒರೆಸ್ತಿರಲ್ಲ ಹೆಂಗೆ ಇದು ಯಾವ ನ್ಯಾಯ ಹೇಳಿ ನೀವು ನೀವು ಮಾಡಬೇಕು ಮೀಡಿಯಾದವರು ಎತ್ಕೊಡ್ಬೇಕು ಯಾಕೆ ಕೊಡ್ತಿಲ್ಲ ನೀವು ನೀವೆಲ್ಲ ಬರಿ ಮೇಲೆ ಆಗ್ತಿರ ನೋ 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 ಎಲ್ಲ ಎಲ್ಲ ಕನ್ನಡಿಗರ ಮೇಲೂ ಇದಾಗುತ್ತೆ ಜೊತೆಲಿ ಈ ಮೀಡಿಯಾ ಅನ್ನೋದು ಯಾಕೆ ನಾವು ಇಂಪಾರ್ಟೆನ್ಸ್ ಇವತ್ತಿಷ್ಟು ಜನ ನೀವು ಮೈಕಿಟ್ಟಿದ್ದೀರಿ ಯಾಕೆ ನಾವು ಇಂಪೋ ತಲೆ ಬಗ್ಗೆ ಏನು ಮಾತಾಡ್ತೀವಿ ಹೇಳಿ ಒಂದು ರೆಸ್ಪೆಕ್ಟು ಆ ರೆಸ್ಪೆಕ್ಟ್ ನೀವು ಉಳಿಸ್ಕೋಬೇಕಲ್ಲ ನೀವು ಫೈಟ್ ಮಾಡಬೇಕು ಯಾಕೆ ಕೊಡ್ತಿಲ್ಲ ಅನ್ನೋದು ಸುಮ್ಮನೆ ಅವಾಗ ಮಾತ್ರ ಬಂದು ಒಂದು ಏನೋ ಬಂದು ಮಾತಾಡ್ಬಿಟ್ಟು ಟಿ ವಿ ಹೋಗೋದಲ್ಲ ಯು ಶುಡ್ ಫೈಟ್ ಎವ್ರಿಬಡಿ ಶುಡ್ ಫೈಟ್ ಟುಗೆದರ್ ಕನ್ನಡ ಭಾಷೆ ಅನ್ನೋದು ಒಬ್ಬರದಲ್ಲ ಎಲ್ರಿದಕ್ಕೂ ಸಂಬಂಧ ಅಲ್ವಾ ನಿಮಗೂ ಸಂಬಂಧ ಇದೆ ನಮಗೂ ಸಂಬಂಧ ಇದೆ ಪ್ರತಿ ಒಬ್ಬರಿಗೂ ಸಂಬಂಧ ಇದೆ ಯಾಕಂದ್ರೆ ಒಳ್ಳೆ ಸಿನಿಮಾಗಳು ಬಂದು ಅವ್ರಿಗೆ ಥಿಯೇಟರ್ ಸಿಗ್ತೇವೆ ನಿಜವಾಲು ಹೊಟ್ಟೆ ಇತ್ತು ಮೊನ್ನೆ ಪ್ರಭಾಕರ್ ಅವ್ರ ಫಿಲ್ಮ್ ನಮ್ಮ ನಿಜವಾಲು ನಮಗೆ ಪಾಪ ಅನಿಸ್ತು ಎಷ್ಟು ಮಟ್ಟ ನ್ಯಾಯ ಹೇಳಿ ಬಂದ್ಬಿಟ್ಟು ಬರಬಾರ್ದು ಅದು ಬಂದ್ಬಿಟ್ಟು ಎಲ್ಲರ ಮೇಲೂ ಪ್ರೆಷರ್ ಹಾಕಬೇಕು ಅಷ್ಟೇ ಅದು ಸ್ವಲ್ಪ ನೀವು ಸಹಾಯ ಮಾಡಬೇಕು ಏನು ಬೇಜಾರು ಮಾಡ್ಕೋಬೇಡಿ ನಾನು ಫ್ರಾಂಕ್ ಆಗಿ ಹೇಳ್ತೀನಿ ಅಷ್ಟೇ ರೈಟ್ ನ್ಯೂಸ್